ಬ್ರೋ, ಯಾವೂರು?
ಸಾಲ್ಗೊಪ್ಲು.
ಸಾಲ್ಗೊಪ್ಲು. ಏನ್ ಹೇಳ್ತಿದಾರೆ ರೈಟು?
75,000 ಹೇಳ್ತೇವೆ ಜೊತೆ.
75. ನಾರ್ಮಲ್ಗೂ ಇವಕ್ಕೂ ಏನು ವ್ಯತ್ಯಾಸ ಐತೆ? ಇವಕ್ಕೆ ಯಾಕೆ 75 ಹೇಳ್ತಿದ್ದೀರಾ?
ಇವಕ್ಕೆ ಬೆಲೆ ಜಾಸ್ತಿ.
ಬೆಲೆ ಏನಕ್ಕೆ?
ಹಾ, ಬೆಲೆ ಜಾಸ್ತಿ. ಇವು ಅಂದ್ರೆ ಪ್ಯೂರು ಬನ್ನೂರು ಕುರಿ.
ಈಗ ಮಟನ್ ರೇಟ್ ಇದಕ್ಕೆ ಜಾಸ್ತಿ ಕೊಡ್ತಾರಾ?
ಹಾ.
ಏನ್ ರೇಟ್ ನಡೆಯುತ್ತೆ ಕೆಜಿ ಇದೆಲ್ಲ ಮಟನ್?
ಇಪ್ಪಿ ಬನೋ 800 ರೂಪಾಯಿ ನಡೀತದೆ.
800.
ಹಾ.
ಅಲ್ಲ, ಈಗ ಮಾಮೂಲಿದ್ದು 700 ನಾಟಿ, ಇದು 800.
ಹಾ. ಹಾ.
ಅಂದ್ರೆ 70,000 ವರ್ಕ್ ಆಗುತ್ತ ಜನಗಳು ತಾತರ?
ಹಾ, ತಗೋತಾರೆ, ಕೇಳ್ತಾವ್ರೆ, ನಾವೇ ಕೊಟ್ಟಿಲ್ಲ ಪ್ರೀತಿ ಸಾಕ್ತಾರೆ.
ಹೌದಾ, ಅಷ್ಟೊಂದು ಬೇಡಿಕೆ ಆಯ್ತಾ?
ಹಾ, ಐತೆ.
ನೀವೆಷ್ಟು ವರ್ಷದಿಂದ ಸಾಕ್ತಿರೋದು?
ನಾವು ಇವು ತಗೊಂಡು 3-3 ತಿಂಗಳಾಯ್ತು.
3 ತಿಂಗಳಾಯ್ತು.
ಹಾ.
ನಿಮ್ಗೆ ಇದೆಲ್ಲ ಕ್ರೇಜ್ ಬರಕ್ಕೆ ಏನ್ ಕಾರಣ ಮೂಲ?
ಏನಂದ್ರೆ ಹಳ್ಳಿ ಜನ, ಹುಡುಗರು.
ಹಾ.
ಹಾ, ಕ್ರೇಜು ಜಾಸ್ತಿ.
ಹಾ ಹಾ.
ಏನ್?
ಜೊತೆಗೆ ಏನೇನ್ ಮಾಡ್ತೀರಾ?
ಹಾ.
ವ್ಯವಸಾಯ ಎಲ್ಲ ಮಾಡ್ತೀರಾ?
ವ್ಯವಸಾಯ ಮಾಡ್ತೀವಿ.
ಹಾ ಹಾ.
ಹಿಂಗ್ ಶೋಕಿ ಮಾಡ್ತೀವಿ. ಹಾ.
ಹಾ, ಇದೇ ಶೋಕಿ ನಿಮ್ಗೆ?
ಹಾ.
ಹಾ ಹಾ.
ಹ್ಮ್.
ಹಳ್ಳಿಕಾರ್ ದನಗಳ ಬಗ್ಗೆ ತೋರಿಸಿ ಅದು.
ಇವು 1.15 ಆಗವೆ.
ಹಾ ಹಾ. ಹಾ, ನೀವು ತಗೊಂಡಿರೋದು ಇವಾಗ?
ನಮ್ಗೆ ನಾಲ್ಕ್ ನಾಲ್ಕಲ್ಲು. ಹಾ.
ಹಾ ಹಾ.
ಇವು 2 ಲಕ್ಷ ಆಗವೆ.
ಹಾ.
ಅವು 2.5 ಲಕ್ಷ ಹೇಳ್ತೇವೆ.
ಇವೆಲ್ಲ ನಿಮ್ಮವೇನೆ ಇವು?
ಹಾ.
ಓಹೋ, ಹಂಗಂದ್ರೆ ಬಾರಿ ದೊಡ್ಡ ಕುಳನೆ ನೀವು. ಇಷ್ಟೆಲ್ಲ ಮೇಂಟೈನ್ ಮಾಡೋದು ತುಂಬಾ ಕಷ್ಟ ಅಲ್ವಾ?
ಏನ್ ಮಾಡೋದು, ತಗೋಬಿಟ್ಟಿವಿ.
ಹಾ.
ಕೆಲ್ಸಾನು ಮಾಡ್ತೀವಿ, ಶೋಕಿನೂ ಮಾಡ್ತೀವಿ.
ಹಾ.
ಹಾ.
ಒಂದ್ ದಿನಕ್ಕೆ ಎಷ್ಟು ಖರ್ಚು ಬರ್ಬೋದು ನಿಮ್ ಪ್ರಕಾರ?
ಏನ್ ಒಂದ್ ಜೊತೆಗೆ 1000 ಬರ್ತೈತೆ.
ಇವೆಲ್ಲ ನೋಡಿದ್ರೆ ಒಂದು 4-4,500 ಬೇಕಾಗುತ್ತೆ ನಿಮ್ಗೆ.
ಹಾ, ಬೇಕಾಯ್ತದೆ.
ಹಾ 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 ಹಾ. ಅಂದ್ರೆ ಕ್ರೇಜು, ಇದರಿಂದ ಲಾಭ ಏನಿಲ್ಲ.
ಕ್ರೇಜು. ಹಾ. ಲಾಭ ಏನಿಲ್ಲ.
ಹಾ, ಅಲ್ಲ, ಈಗಿನ ಕಾಲದಲ್ಲಿ ಎಲ್ಲ ಲಾಭಕ್ಕೋಸ್ಕರ ಮಾಡ್ತಾರೆ.
ಮಾಡ್ತಾರೆ.
ಅಂತದ್ರಲ್ಲಿ 4-4,500 ದಿನಕ್ಕೆ ಅಂದ್ರೆ ಹೊಸಿ ಹೊಸಿ ಆಯ್ತಾ? ಇವು ನೋಡಕ್ಕೆ ಒಂಥರ ಭಯ ಆಗ್ತೈತೆ, ಅಷ್ಟು ದೊಡ್ಡದಾಗೈತೆ. ಸಾಕಿರೋ ಓನರ್ ಇಲ್ಲ ಅವ್ರೆ, ಅವ್ರನ್ನ ಮಾತಾಡ್ಸದ.
ಏನು ಇಲ್ಲ ಅಣ್ಣ, ಅಷ್ಟೇನ್ ಭಯ ಅಂತೇನಿಲ್ಲ.
ಹಾ.
ಮೂಕ್ ಪ್ರಾಣಿ ಅಂದ್ರೆ ಸಮಾಧಾನವಾಗಿರುತ್ತೆ.
ಹ್ಮ್.
ನಾವ್ ಹೆಂಗ್ ನೋಡ್ಕೋತೀವಿ ಹಂಗೆ ದನ.
ಹ್ಮ್. ಹಾ, ಏನ್ ಹೇಳ್ತಿದ್ದೀರಾ ರೈಟು?
ರೈಟು 2.5 ಹೇಳ್ತೇವೆ ಅಣ್ಣ.
2.5 ಹೇಳ್ತಿದ್ದೀರಾ.
ಹಾ.
ಎಷ್ಟೆಲ್ಲ ಆಗೈತೆ?
ಎರಡು ಮೊಳೆ ಬಿದ್ದೈತೆ ಅಣ್ಣ.
ಎರಡು ಮೊಳೆ ಅಂದ್ರೆ ಎಷ್ಟು ವರ್ಷ?
ಅಂದ್ರೆ ಆರಲ್ಲೂ ಮೊಳೆ ಆಗೈತೆ ಎರಡು ಕೂಡ.
ಎಷ್ಟು ವರ್ಷ ಆಗಿರುತ್ತೆ?
ಆಗೈತೆ ಒಂದ್ ವರ್ಷ ಅಷ್ಟು ಗೊತ್ತಿಲ್ಲ ನಮ್ಗೆ.
ಹಾ, ಗೊತ್ತಿಲ್ವಾ? 6 ವರ್ಷ ಆಗೈತಾ? ಹಾ, 6 ವರ್ಷ ಅಂತ ಹೇಳ್ತಾವ್ರೆ. ಇದೆಲ್ಲ ಕ್ರೇಜ್ ಬರಕ್ಕೆ ಮೂಲ ಕಾರಣ ಏನು?
ಮೂಲ ಕಾರಣ ಅಂದ್ರೆ ನಮ್ ತಂದೆಯವರು, ಅವರ ತಂದೆಯವರು ಎಲ್ಲ ಸಾಕ್ತಿದ್ರು.
ಹ್ಮ್. ಹ್ಮ್ ಹ್ಮ್.
ನಾವು ಬುದ್ಧಿ ಬಂದಾಗ್ಲಿಂದವೇ ನಾವು ಇದ್ರೊಳಗೆ ಬೆಳೆದಿರೋದು.
ಹ್ಮ್. ಹಾ.
ನಮಗೂ ಅವರೇ ಇನ್ಸ್ಪಿರೇಷನ್, ನಮ್ ತಂದೆಯವರೇ ಇನ್ಸ್ಪಿರೇಷನ್, ನಮಗೂ ಅದೇ ಹುಚ್ಚು.
ಹಾ ಹಾ. ಹ್ಮ್. ಹ್ಮ್ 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 ಹ್ಮ್. ದಿನಕ್ಕೆಲ್ಲ ಎಷ್ಟು ಖರ್ಚು ಮಾಡ್ತೀರಾ ಇವಕ್ಕೆ? ಇಷ್ಟು ಚೆನ್ನಾಗೈತೆ.
ದಿನಕ್ಕೆ 1,000ದಷ್ಟು ಖರ್ಚು ಬರುತ್ತೆ ಅಷ್ಟೇ.
ಒಂದ್ ದಿನಕ್ಕೆ 1000ನೇ ಖರ್ಚು ಮಾಡ್ಬಿಡ್ತೀರಾ?
ಹಾ.
ಹತ್ತತ್ರ ತಿಂಗ್ಳಿಗೆ 30,000, ವರ್ಷಕ್ಕೆ ಇಷ್ಟು ದುಡ್ಡು ಆಗೋಯ್ತು. ಹಾ, ಇದೆಲ್ಲ ಖರ್ಚು ಮಾಡಿ ಸಾಕ್ಬೇಕು ಅನ್ನೋದು ಏನ್ ಉದ್ದೇಶ ನಿಮ್ಗೆ? ಯಾಕೆ ಹೇಳ್ತಿದೀನಿ ಅಂದ್ರೆ, ಈ ಕಾಲದಲ್ಲಿ 1 ರೂಪಾಯಿನೂ ತುಂಬಾ ಹಿಂದೆ ಮುಂದೆ ನೋಡ್ತಾರೆ ಒಬ್ರು ಖರ್ಚು ಮಾಡ್ಬೇಕು ಅಂತ. ಅಂತದ್ರಲ್ಲಿ ನೀವು ಈ ತರ ದನಗಳಿಗೆ ಖರ್ಚು ಮಾಡ್ತಿದಾರಲ್ಲ, ಒಂದ್ ದಿನಕ್ಕೆ 1,000 ಅಂದ್ರೆ ತುಂಬಾ ದೊಡ್ಡ ಅಮೌಂಟ್ ಆಗೋಯ್ತು. ಒಂದ್ ಫ್ಯಾಮಿಲಿನೇ ಸಾಕ್ಬಿಡ್ಬೋದು.
ಏನೇ ಆದ್ರು ಅಣ್ಣ, ಜನ ಬೇರೆ ದನ ಬೇರೆ.
ಹಾ.
ಜನ ಆದ್ರೆ ಹಿಂದೆ ಒಂದು ಮುಂದೆ ಒಂದು ಏನೇನೋ ಮಾತಾಡ್ತಾ ಇರ್ತಾರೆ.
ಹೌದು. ಹಾ.
ದನ ಆದ್ರೆ ಒಂದ್ ಹೊತ್ತು ತಿಂದಿ ಇದ್ ಮಾಡಿದ್ರುವೆ, ಒಂದ್ ಹೊತ್ತು ತಿಂಡಿ ತಿಂದ್ರುವೆ ನಮ್ ಚೆನ್ನಾಗಿ ನೋಡ್ಕೋತವೆ ಅವ್ರು.
ಹಾ. ಹ್ಮ್. ಹ್ಮ್. ಜನಗಳನ್ನ ತೃಪ್ತಿ ಮಾಡಕ್ ಆಗೋದಿಲ್ಲ ಅಂತ ಹೇಳ್ತಿದ್ದೀರಾ.
ಹೇಳ್ತಾ ಇದ್ವಿ, ಅದು ಆರೈಸ್ತವೆ ದನ ಅಂದ್ರೆ ಅಷ್ಟೇ ಅಣ್ಣ.
ಹಾ ಹಾ. ಹ್ಮ್ ಹ್ಮ್ ಹ್ಮ್. ಹ್ಮ್. ಯಾವೂರು ನೀವು?
ಅದೊಂದು ನಾವು ಸಾಲ್ಗೊಪ್ಲು.
ಸಾಲ್ಗೊಪ್ಲು. ಹಾ, ಒಳ್ಳೇದಾಗ್ಲಿ. ಮುಂದೆ ಮುಂದುವರ್ಸಿ ಹಿಂಗೇನೆ ಹಳ್ಳಿಕಾರನ ಬೆಳೆಸಿ. ಜೈ ಹಳ್ಳಿಕಾರ್.
ಜೈ ಹಳ್ಳಿಕಾರ್.
ಹ್ಮ್.
ಇಲ್ಲಿ ಸುಳಿ ಬಂದ್ರೆ ಇದು ಪರಕ್ ಸುಳಿ ಅಂತಾರೆ. ಇದ ಇನ್ನು ಹಂಗೆ ಹಿಂಗೆ ಬಂದು ಇಲ್ಲಿ ಈ ಸುಳಿ ಹಿಂದಕ್ಕೆ ಬಂದ್ರೆ ಕೀಲ್ ಸುಳಿ ಅಂತಾರೆ.
ಹ್ಮ್.
ಇದು ಸಮ್ಮಧ್ಯಕ್ಕೆ ಇರ್ಬೇಕು. ಮುಂದಕ್ಕೆ ಇದ್ರೆ ಇದು ಇದ್ರ ಸುಳಿ ಅಂತಾರೆ.
ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೆ?
ಹೆಚ್ಚು ಕಮ್ಮಿ ಏನಿಲ್ಲ, ಇದು ಕರೆಕ್ಟಾಗಿ ಒಂದು ಹಸ್ತ ಬಿಟ್ಟೆ ಇರ್ಬೇಕು ಇದಕ್ಕೆ.
ಹಾ ಹಾ
ಈ ಕಡೆಲೂ ಒಂದು ಹಸ್ತ ಬಿಟ್ಟಿರ್ಬೇಕು, ಈ ಕಡೆಲೂ ಒಂದು ಹಸ್ತ ಬಿಟ್ಟಿದ್ರೆ ಮಾತ್ರ.
ಹಾ ಹಾ ಹಾ
ಇಲ್ಲ ಇದು ಹಿಂದಕ್ಕಿದ್ರೆ ಕೀಲ್ ಸುಳಿ, ಮುಂದ್ಕಿದ್ರೆ ಪಾದ ಸುಳಿ ಅಂತ.
ಹಾ ಹಾ
ಹಂಗೆ ಇಲ್ಲಿ ಇದುವೇ ಇಲ್ಲಿದ್ರೆ ಕರೆಕ್ಟಾಗಿರ್ಬೇಕು, ಇಲ್ಲಿ ನಾಲ್ಕು ಬೆಳಗ್ಗೆ.
ಹ್ಮ್.
ಇಲ್ಲವರ ಹಿಂದಕ್ಕೆ ಬಂದ್ರೆ ಇದು ಇದು ಇದ್ರ ಸುಳಿ ಆಯ್ತದೆ. ಇನ್ನು ಕತ್ತು ಗುಂಡಿಗೆಲ್ಲಿದ್ರೆ ಇವೆಲ್ಲ ಗುಂಡಿಗೆ ಒಳಗಡೆ ಇರ್ಬೇಕು. ಇಲ್ಲಿ ಇದ್ರೆ ಜೊತೆ ಸುಳಿ ಅವು ಇವು ಅಂತ ಬರ್ತವೆ.
ಏನೋ ರೂಪಾಯಿ ಬಣ್ಣ ಬಿಳಿದು ಅಂತೆಲ್ಲ ಹೇಳ್ತಾರಲ್ಲ, ಅದ್ರ ಬಗ್ಗೆ?
ಇದು ರೂಪಾಯಿ ಗುದ್ಲು. ಇದು ಈ ರೂಪಾಯಿ ಗುದ್ಲಿಗೆ ಜಾಸ್ತಿ ಬೆಲೆ, ಇದು ಹಳ್ಳಿಕಾರ್ತನಿಗೆ ಜಾಸ್ತಿ.
ಹಾ, ಯಾವ್ದಕ್ ಜಾಸ್ತಿ ಬೆಲೆ? ಹಾ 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 ಹಾ. ನಿಮ್ಗೆ ಎಷ್ಟು ವರ್ಷದಿಂದ ಬಂದಿರೋದು ಈ ಕ್ರೇಜು ಸಾಕ್ಬೇಕು ಅಂತೆಲ್ಲ ಆಸೆ?
ಇದು ನಮ್ಗೆ ಒಂದು 18 ವರ್ಷದಿಂದ ಸ್ಟಾರ್ಟ್ ಆಗದೆ. ನಮ್ಗೆ ಈಗಾಗಲೇ 40 ವರ್ಷ ಆಗದೆ.
ಹಾ ಹಾ ಹಾ.
ಹಾ,
ಇದ್ರಲ್ಲಿ ಆದಾಯಕ್ಕಿಂತ ಜಾಸ್ತಿ ಖರ್ಚೆ ಅಲ್ವಾ?
ಖರ್ಚೇ ಜಾಸ್ತಿ ಬರ್ತವೆ ಇದ್ರಲ್ಲಿ.
ಹಾ, ಅಲ್ಲ, ಖರ್ಚು ಮಾಡು ಈ ತರ ಮಾಡ್ಬೇಕು ಅಂತ ಏನ್ ಆಸೆ ನಿಮ್ಗೆ?
ಜಾಸ್ತಿ ತಿಂಡಿ ಬೂಸ. ನಮ್ಗೆ ಇವು ದನವ ಸಾಕ್ಬೇಕು ಅನ್ನೋದೇ ಆಸೆ.
ಹಾ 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 ಹಾ. ಲಕ್ಷ್ಮಿ.
ಈ ಲಕ್ಷ್ಮಿಯ ಚೆನ್ನಾಗಿ ಸಾಕ್ಬೇಕು, ಚೆನ್ನಾಗಿ ಇದ್ ಮಾಡ್ಬೇಕು, ಲಾಭ ಬರ್ದು ಹೋದ್ರು ಚೆನ್ನಾಗಿ ಮೇಯಿಸ್ಬೇಕು ಅನ್ನೋದು ನಮ್ಮ ಆಸೆ.
ಹಾ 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 ಹಾ. ಇವಾಗೆಲ್ಲ ಉಳುಮೆ ಎಲ್ಲ ತುಂಬಾ ಕಮ್ಮಿ ಆಗೋಯ್ತು, ಟ್ರ್ಯಾಕ್ಟರೇ ಜಾಸ್ತಿ ಆಗೋಯ್ತು.
ಈಗೆಲ್ಲ ಟ್ಯಾಕ್ಟ್ರಿಗಳ ಉಳ್ಮೆ ಅಲ್ಲವ.
ಹಾ.
ಈಗ ಆದ್ರೂ ನಾವು ದನ ಸಾಕ್ಬೇಕು ಅಂದ್ಬಿಟ್ಟು ಮಡಿಕೋತಾರೆ.
ದಿನೇ ದಿನೇ ಹಳ್ಳಿಕಾರ್ ದನಗಳು ತುಂಬಾ ಕಮ್ಮಿ ಆಗ್ತಿದೆ, ಅದ್ರ ಬಗ್ಗೆ ಹೇಳೋದಾದ್ರೆ ಏನ್ ಹೇಳ್ತೀರಾ?
ತುಂಬಾ ಕಮ್ಮಿ, ತುಂಬಾ ಕಮ್ಮಿನೇ ಆಯ್ತಾವೆ ಹಳ್ಳಿಕಾರ್ ದನಗಳು.
ಹಾ.
ಈಗೆಲ್ಲ ಇತ್ತೀಚೆಗೆ ಎಲ್ಲ ಸಿಂಧಿ ಪಟ್ಟ ಅವು ಇವು ಎಲ್ಲ ಇದ್ ಮಾಡ್ತಾವ್ರೆ.
ಹ್ಮ್
ಈ ಹಳ್ಳಿಕಾರ್ ಫುಲ್ ಕಮ್ಮಿ ಆಗ್ಬಿಟ್ಟವೆ.
ಹ್ಮ್.
ಈ ನಾಟಿದ ಹಸುಗಳಿಗೆಲ್ಲ ಇವ್ರು ಕ್ರಾಸ್ ಮಾಡ್ಸಕ್ಕಲ್ಲ, ಇದ್ ಮಾಡಕ್ಕಲ್ಲ, ಅದ್ರ ದಶೆಯಿಂದ ಎಲ್ಲ ಕಮ್ಮಿ ಆಗ್ಬಿಟ್ಟವೆ. ಎಲ್ಲ ಹಂಗಂಗೆ ಹಂಗಂಗೆ ಗೊಡ್ಡಿಲೇ ಇದ್ ಮಾಡೋ ಸ್ಟಾರ್ಟ್ ಮಾಡ್ಕೊಂಡ್ಬಿಟ್ಟಾರೆ.
ನಮ್ಮ ಹಳ್ಳಿ, ನಮ್ ಜನಗಳು ಹಳ್ಳಿಕಾರ್ ದನಗಳನ್ನ ಜಾಸ್ತಿ ಸಾಕ್ಬೇಕು, ಅದ್ರ ಬಗ್ಗೆ ಹೇಳೋದಾದ್ರೆ?
ನಮ್ಮ ಜಾಸ್ತಿ ಸಾಕ್ಬೇಕು ನಮ್ಮ ಹಳ್ಳಿ, ನಮ್ಮ ಜನ ಹಳ್ಳಿಕಾರ್ ದನವ ನಮ್ಮ ಹಳ್ಳಿ ಜನ ಜಾಸ್ತಿ ಸಾಕ್ಬೇಕು.
ಹಾ. ಹ್ಮ್ ಹ್ಮ್
ಸಾಕಿದ್ರೆ ಇನ್ನೂ ನಮ್ಗೆ ಚೆನ್ನಾಗಿರ್ತದೆ, ಇಲ್ಲ ಕಮ್ಮಿ ಆಗ್ತದೆ.
ಹ್ಮ್ ಹ್ಮ್
ಬತ್ತ ಬತ್ತವ ಕಮ್ಮಿ ಆಯ್ತವೆ, ದನಗಳ ರೇಟು ಡಿಮ್ಯಾಂಡ್ ಆಯ್ತವೆ.
ಹ್ಮ್. ಈಗ ಲಾಸ್ಟ್ ಟೈಮು ನಾನು ಚುಂಚನಕಟ್ಟೆ ಜಾತ್ರೆಗೆ ಹೋಗಿದ್ದೆ, ಅಲ್ಲಿ ತುಂಬಾ ಬೆಲೆ ಇತ್ತು. ಈ ಮಾತಿತ್ತು ಲಕ್ಷದ ಮೇಲೆ 2 ಲಕ್ಷ 3 ಲಕ್ಷ ಅಂತ. ಇಲ್ಲೆಲ್ಲ ಬೆಟ್ಟದಪುರದಲ್ಲಿ ಹೆಂಗ್ ನಡೀತೈತೆ?
ಇಲ್ಲಿ ಸುಮಾರು ಸಾಮಾನ್ಯಕ್ಕೆ ಪರವಾಗಿಲ್ಲ. ಇಲ್ಲಿ ಯಾರು ಏನು ಈಗ ಚುಂಚಿಗಟ್ಟಲ್ಲಿ ತಗೊಂಬಂದ್ರೆ ಇಲ್ಲಿ ಯಾರು ಗಂಟ್ಬಿಟ್ಟು ಕೊಡಕ್ ಇಷ್ಟಪಡಕ್ಕಲ್ಲ, ಸಾಕಕ್ಕೆ ಇಷ್ಟಪಡೋದೆಲ್ಲವ.
ಹಾ ಹಾ. ಹೌದು.
ಇಲ್ಲೂ ಯಾರು ಹಂಗ ಇಲ್ಲೂ ನಡೀತದೆ, ಪರವಾಗಿಲ್ಲ.
ಹಾ ಹಾ ಹಾ
ಇದೇನು ಅತಿ ಏನು ಇದಾಗಿಲ್ಲ, ಇಲ್ಲೂ ಸಾಮಾನ್ಯ ಪರವಾಗಿಲ್ಲ ನಡೀತದೆ.
ಹಾ. ನೀವು ಇಲ್ಲಿ ಎಷ್ಟು ಜೊತೆ ಕಟ್ಟಿದ್ದೀರಾ?
ಇಲ್ಲಿ ನಾವು ಮೂರ್ ಜೊತೆ ಕಟ್ಟಿದ್ದು.
ಯಾವ್ಯಾವ ತೋರಿಸಿ.
ಇವನ್ ಜೊತೆ, ಇವನ್ ಜೊತೆ, ಇವನ್ ಜೊತೆ, ಇನ್ನೊಂದ್ ಜೊತೆ ಎತ್ತಿದ್ದು ಅವು ಹೋದವು.
ಹಾ ಹಾ ಹಾ. ಮಾರಾಕ್ ಬಿಟ್ರಿ.
ಹಾ, ಇವಕ್ಕೂ 85,000 ಹೇಳ್ತಾ ಇದ್ದೀವಿ.
ಇವೆಲ್ಲ ಏನ್ ರೇಟ್ ಹೇಳ್ತಿದ್ದೀರಾ? 85 ಹೇಳ್ತಿದ್ದೀರಾ.
ಹಾ, ಇವಕ್ಕೂ 80
ಈಗಿದು ರೂಪಾಯಿ ಬಣ್ಣ, ಇದು ಬಿಳಿದೈತಲ್ಲ ಅದು?
ಸರ್. ಇದು ಅದು ಒಂದ್ ಸ್ವಲ್ಪ ಬಣ್ಣ ಬರ್ತದೆ ಅಂತ ತಗೊಂಡು ಅದು ಮೇವಿನ ಮೇಲೆ ಹಸಿರು ಜಾಸ್ತಿ ತಿನ್ಬಿಟ್ವಲ್ಲ, ಅದು ಒಂದ್ ಸ್ವಲ್ಪ ಮೊಬ್ಬಾಗ್ಬಿಡ್ತದೆ.
ಓ, ಮೇವಿನ ಮೇಲೂ ಕಲರ್ ಹೆಚ್ಚು ಕಮ್ಮಿ ಆಗುತ್ತಾ?
ಹಾ, ಕಲರ್ ಹೆಚ್ಚಾಗ್ತದೆ, ಹೆಚ್ಚು ಕಮ್ಮಿ ಆಗ್ತದೆ.
ಹಾ. ಈಗ ನೋಡೋರು ತಗೊಳ್ಳೋರು ಈ ಕಲರ್ ಹೆಚ್ಚು ಕಮ್ಮಿ ಆಗೋದಲ್ಲ ಅಂತ ಏನು ಮಾತಾಡಲ್ವಾ?
ಕಲರ್ ಹೆಚ್ಚು ಕಮ್ಮಿ ಆಗವೆ ಅಂತಲೇ ಮಾತಾಡ್ತಾರೆ ಅವ್ರು. ಆಗ್ಲೂ ದುಡ್ಡು ಕಮ್ಮಿ ಮಾಡಕ್ ಸಲುವಾಗಿ ಅವ್ರು ಹೇಳ್ತಾರೆ.
ಹಾ ಹಾ
ಈಗ ನಮ್ಗೆ ಕಲರ್ ಒಂದ್ ಬಣ್ಣ ಒಂದ್ ದಿವಸ ಬಣ್ಣ ಮಾಡ್ಕೋತೀವಿ ಅನ್ನೋ ಗ್ಯಾರಂಟಿ ಮೇಲೆ ನಾವು ತಗೊಂಡಿದ್ವಿ.
ಹಾ ಹಾ. ಈಗ ಮೇವಿನ ಮೇಲೆ ಕಲರ್ ನಿಂತಿರುತ್ತೆ, ಚೇಂಜ್ ಮಾಡ್ಕೋಬಹುದು, ಈಗ ಬಿಳಿ ಕೊಡ್ಕೋಬಹುದು.
ಹಾ, ಮೇವಿನ ಮೇಲೆ ತಿಂಡಿ ಮೇಲೆ ಹೆಚ್ಚು ಕಮ್ಮಿ ಮಾಡ್ಕೋಬೋದು.
ಹಾ ಹಾ ಹಾ.